Hello friends, as I told you, 15ತಿಂದ ನಮ್ಮ PSI classes start ಆಗ್ತವೆ ಅಂತ. ಅದು ಸ್ಟಾರ್ಟ್ ಕೂಡ ಆಗಿದೆ. ಆ್ಯಂಡ್ ಇವತ್ತು ಮೊದಲ ಕ್ಲಾಸ್ ಇತ್ತು. ಆ್ಯಂಡ್ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಇವತ್ತು ಫಸ್ಟ್ ಕ್ಲಾಸ್ಗೆಲ್ಲ ಸ್ಟೂಡೆಂಟ್ಸ್ ಬಂದಿದ್ದಾರೆ. Okay, so thank you so much ಯಾರೆಲ್ಲ ಅಟೆಂಡ್ ಮಾಡಿದ್ದೀರಿ. ಏನು ಮಾಡಿದ್ವಿ ಫಸ್ಟ್ ಕ್ಲಾಸಲ್ಲಿ, ಏನು ಮಾಡಿದ್ವಿ, ಯಾರ್ಯಾರೆಲ್ಲ ನಮ್ಮ ಆ್ಯಪ್ ಒಳಗೆ ಯಾರು ಕ್ಲಾಸ್ ಜಾಯ್ನ್ ಆಗ್ತೀರಿ, ನಿಮಗೂ ಕೂಡ ಇದೇ ಇರುತ್ತೆ. ಸೊ ಹೆಂಗಂದರೆ, ಸಿ, ಫಸ್ಟ್ ವಿದ್ಯಾರ್ಥಿಗಳಿಗೆ ಏನೇನು ಸಮಸ್ಯೆ ಇದೆ, ಯಾರ್ಯಾರೆಲ್ಲ ಬಿಗಿನರ್ಸ್ ಇದ್ದಾರೆ, ಯಾರ್ಯಾರೆಲ್ಲ ಆಲ್ರೆಡಿ ಬರೆದವರಿದ್ದಾರೆ, ಅವರ ಸಮಸ್ಯೆಗಳನ್ನು ನಾನು ಕೆಲವೊಂದಿಷ್ಟು ಬೋರ್ಡ್ ಮೇಲೂ ಕೂಡ ಬರೆದಿದ್ದೀನಿ. ಸಮಯ ನಿರ್ವಹಣೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿದ್ದಾರೆ, ಪ್ರಬಂಧ ಪ್ರಾರಂಭ ಮಾಡೋದೇ ಸಮಸ್ಯೆ ಆಗ್ತಿದೆ ಅಂತ ಹೇಳಿದ್ದಾರೆ, ಆ್ಯಂಡ್ ಭಾಷಾಂತರ ಮಾಡಲಿಕ್ಕೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿದ್ದಾರೆ, ಆ್ಯಂಡ್ ಸೋ ಮೆನಿ ಇಶ್ಯೂಸ್. ಇದನ್ನು ಬಿಟ್ಟು ಕೂಡ ವಿದ್ಯಾರ್ಥಿಗಳು ಯಾವ ಥರ ಓದಬೇಕು, ನ್ಯೂಸ್ ಪೇಪರ್ನ ಯಾವ ಥರ ಓದಬೇಕು, ಅದನ್ನೆಲ್ಲ ಕೇಳಿದ್ದಾರೆ. ಆ್ಯಂಡ್ ಈ ಥರ ಅವ್ರ ಪ್ರಾಬ್ಲಮ್ಸ್ನ ಹೇಳ್ಕೊಂಡಿದ್ದಕ್ಕೆ ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂದರೆ, ಒನ್ ಬೈ ಒನ್ ಅವರ ಸಮಸ್ಯೆಗಳನ್ನ ಅಡ್ರೆಸ್ ಮಾಡ್ತೀನಿ. Because ಸ್ಟೂಡೆಂಟ್ಸ್ಗಳಿಗೆ ಏನು ಸಮಸ್ಯೆ ಆಗುತ್ತೆ ಅದನ್ನು ಅಡ್ರೆಸ್ ಮಾಡೋಕ್ಕೆ ಇರೋದಿಲ್ಲ. ಡೌಟ್ಸ್ಗಳು ಬರ್ತವೆ, ಆ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡಲಿಕ್ಕೆ ಯಾರೂ ಸಿಗೋದಿಲ್ಲ. ಅದಕ್ಕೆ ನಿಮಗೆ ಮೆಂಟರ್ಶಿಪ್ ಪ್ರೋಗ್ರಾಮ್ ಇದು ಉಪಯೋಗ ಆಗುತ್ತೆ. ಸೊ ಎಲ್ಲ ಸ್ಟೂಡೆಂಟ್ಸ್ಗೂ ಕೂಡ ಇವತ್ತಿನ ತರಗತಿಗಳೇನಿತ್ತು, ಅವರ ಸಮಸ್ಯೆಗಳನ್ನ ಏನು ಆಲಿಸಿದ್ದೀನೋ, ಸೊ ಅದು ಉಪಯೋಗ ಆಗಿದೆ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ಏನು ಫ್ರೆಂಡ್ಸ್, ನಿಮಗೆಲ್ಲ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಕ್ಕೆ ರಿಲೀಫ್ ಅನ್ನಿಸ್ತಿದೆಯಾ? ಹಾಂ, ಸೊ ಇದೇ ಥರನೇ ಪ್ರಾಕ್ಟಿಕಲ್ ಆಗಿ ವಿಚಾರ ಮಾಡಿ ನಾವು ಈ ಒಂದು ತರಗತಿಗಳನ್ನ ನಡೆಸಿ ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದನೆ ಮಾಡಬೇಕು. ಆಮೇಲೆ ಇಂಪ್ರೂವ್ಮೆಂಟ್ ಆಗಬೇಕು. ಇಲ್ಲಿವರೆಗೂ ಬಂದಿದ್ದಕ್ಕೂ ಇಂಪ್ರೂವ್ಮೆಂಟ್ ಆಗಬೇಕು. ಇವನ್ ಆನ್ಲೈನ್ ಒಳಗೂ ಕೂಡ ಇದೇ ಒಂದು ಮೋಟೋಯಿಂದನೇ ನಿಮಗೆ ಆ್ಯಪ್ ಒಳಗೆ ಕ್ಲಾಸ್ ಇರುತ್ತೆ. You can join. ಯಾರು ಪಾಸ್ ಆಗಲೇಬೇಕು ಅಂತ ವಿಚಾರ ಮಾಡ್ತೀರಿ, ನೀವು ಕ್ಲಾಸ್ಗೆ ಜಾಯ್ನ್ ಆಗ್ಬೋದು friends. Thank you so much for watching the video. Bye, take care.